ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಭೂಮಿ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆ ರಂಗೋಲಿ ಎಲ್ಲ ಮುಗಿದ ನಂತರ ಅಡುಗೆ ರೂಮಿಗೆ ಬಂದು ತರಕಾರಿ ಕಟ್ಟು ಮಾಡಲು ಡೈನಿಂಗ್ ಟೇಬಲ್ ಬಳಿ ಬಂದಾಗ ಅಪೇಕ್ಷಾ ಮತ್ತು ಅಂಜನಾ ಯೋಗಾಭ್ಯಾಸ ಮಾಡ್ತಾ ಇರ್ತಾರೆ. ಭೂಮಿ ತರಕಾರಿ ಕಟ್ ಮಾಡ್ತಾ ಇರಬೇಕಾದ್ರೆ ಸಂಗೀತ ಬಂದು, ಇಷ್ಟು ಬೇಗ ಎದ್ದಿದ್ದೀಯಾ ಭೂಮಿ, ಎದ್ದು ಪೂಜೆ ರಂಗೋಲಿ ಎಲ್ಲ ಹಾಕಿಬಿಟ್ಟಿದ್ದೆ ಅಂತ ಕೇಳಬೇಕಾದ್ರೆ, ಹೌದತ್ತೆ ಇವತ್ತು ಕೆಲಸಕ್ಕೆ ಹೋಗಬೇಕಲ್ಲ, ಹಾಗಾಗಿ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿದ್ದೇನೆ ಅಂತ ಹೇಳ್ತಾಳೆ. ಸಂಗೀತ ಹೇಳ್ತಾಳೆ, ಸಾಕಮ್ಮ ನಿನಗೆ ತೊಂದರೆ ಆಗಲ್ವಾ ಅಂತ ಕೇಳಿದಾಗ, ಅಡುಗೆ ಮಾಡಿ ಹಾಕುವುದು ನನ್ನ ಕರ್ತವ್ಯ ಅಂತ ಹೇಳ್ತಾಳೆ. ಹಾಗಾದರೆ ನನ್ನದು ಅಂತ ಕೇಳಬೇಕಾದ್ರೆ, ನೀವು ಇಷ್ಟು ದಿನ ಸೇವೆ ಮಾಡಿದ್ದು ಸಾಕು, ಇನ್ನು ಮುಂದೆ ನಿಮಗೆ ರಿಟೈರ್ಮೆಂಟ್ ಅಂತ ಹೇಳ್ತಾಳೆ. ನೀವು ಸೇವೆ ಮಾಡಿಸ್ಕೊಳ್ಬೇಕು ಅಂತೇಳಿ ತರಕಾರಿ ಹೆಚ್ಚುತ್ತಾ, ನನ್ನ ನೀವು ಅನ್ನಕ್ಕೆ ಇಡಿ, ನಾನು ತರಕಾರಿ ಕಟ್ ಮಾಡ್ತೇನೆ ಅಂತ ಹೇಳ್ತಾಳೆ. ಮತ್ತು ಕಾಫಿ ಸಹ ಮಾಡಿ ಅಂತ ಹೇಳಬೇಕಾದ್ರೆ, ಬೇಡ ಬೇಡ ನೀನು ಇಲ್ಲೇ ಕೂತ್ಕೋ, ನಾನು ಗಿಡಗಳಿಗೆ ನೀರು ಹಾಕಿ ಬರ್ತೇನಂತೇಳಿ ಸಂಗೀತ ಅಲ್ಲಿಂದ ಹೊರಡ್ತಾಳೆ. ಅಂಜು ಅಪೇಕ್ಷೆಳ ಹತ್ರ ಹೇಳ್ತಾ ಇರ್ತಾಳೆ, ಅಪ್ಪು ಇವತ್ತಿನಿಂದ ಮನೆ ತುಂಬ ಪ್ರಶಾಂತವಾಗಿರುತ್ತೆ ಅಲ್ಲ ಅಂತ ಹೇಳಬೇಕಾದ್ರೆ, ಹೌದೌದು ಇವತ್ತಿನಿಂದ ನಾವೆಲ್ಲ ನೆಮ್ಮದಿಯಾಗಿ ಇರ್ತೇವೆ ಅಂತ ಹೇಳ್ತಾಳೆ. ಟಾಂಟ್ ಕೊಡ್ತಾ ಭೂಮಿ ಹೇಳ್ತಾಳೆ, ನಿಮಗಿಂತ ಇವತ್ತು ನನಗೆ ಡಬಲ್ ಖುಷಿ, ನಾನು ನಿಮಗೆ ಬೇಜಾರಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅಂಜು ಹೇಳ್ತಾಳೆ, ನೀನು ಮನೆಯಲ್ಲಿಲ್ಲ ಅಂತ ನಾವ್ಯಾಕೆ ಬೇಜಾರು ಮಾಡ್ಕೊಳ್ಬೇಕಂತ ಹೇಳ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ನಾನು ಮನೆಯಲ್ಲಿಲ್ಲ ಅಂತಲ್ಲ, ನಾನು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಅಜಿತ್ ಜೊತೆ ಇರ್ತೇನಲ್ವ ಅದಕ್ಕೆ ಅಂತ ಹೇಳಿದಾಗ ಅಂಜು ಮತ್ತು ಅಪೇಕ್ಷನಿಗೆ ಒಂಥರ ಶಾಕ್ ಆಗಿದಾಗೆ ಆಗುತ್ತೆ. ಅವರು ಬೆಳಿಗ್ಗೆ ಹೋದರೆ ರಾತ್ರಿ ಬರಬೇಕಿತ್ತು, ಆದರೆ ಇವತ್ತಿನಿಂದ ಆಗಲ್ಲ, ಜೊತೆಯಲ್ಲಿರ್ತೇವೆ, ಜೊತೆಯಲ್ಲಿ ಹೋಗ್ತೇವೆ, ಜೊತೆಯಲ್ಲಿ ಬರ್ತೇವೆ ಅಂತ ತುಂಬ ಖುಷಿಯಿಂದ ಭೂಮಿ ಹೇಳ್ತಾಳೆ. ಇದನ್ನು ಇಬ್ಬರು ಸಹ ಮುಖ ಮುಖ ನೋಡ್ಕೊಳ್ತಾನೆ ಇರ್ತಾರೆ. ಮ್ಯಾಟ್ರ್ ಇದ್ದೇ ಇರುತ್ತೆ, ನಿಮಗೆ ಗೊತ್ತೇ ಇರಲಿಲ್ವಲ್ಲ ಅಂತ ಭೂಮಿ ಹೇಳ್ತಾ ನಗ್ತಾಳೆ. ನಂತರ ಶ್ರವಣ್ ಹಾಸ್ಪಿಟಲ್ಗೆ ಡಾಕ್ಟ್ರಿಗೆ ಕಾಲ್ ಮಾಡಿದಾಗ ನರ್ಸ್ ರಿಸೀವ್ ಮಾಡ್ತಾಳೆ. ಶ್ರವಣ್ ಡಾಕ್ಟ್ರ್ ಎಲ್ಲಿ ಅಂತ ಕೇಳಬೇಕಾದ್ರೆ ಡಾಕ್ಟ್ರು ಇಲ್ಲ, ಅವರು ಆಪ್ರೇಷನ್ಗೆ ಅಂತ ಹೋಗಿದ್ದಾರೆ, ನನ್ನ ಹತ್ರ ಮೊಬೈಲ್ ಕೊಟ್ಟಿದ್ದಾರೆ. ಶ್ರವಣ್ ಪುರುಷೋತ್ತಮ್ ಬಗ್ಗೆ ವಿಚಾರಿಸಿದಾಗ ಅವಳು ಹೇಳ್ತಾಳೆ, ನಾನು ನೀವು ಆಗಿ ಅಪಾಯಿಂಟ್ಮೆಂಟ್ ಆದವಳು. ಶ್ರವಣ್ ಹೇಳ್ತಾನೆ, ನನಗೆ ನಿಮ್ಮಿಂದ ಹೆಲ್ಪ್ ಆಗಬೇಕಿತ್ತು, ಪುರುಷೋತ್ತಮ್ ಬಗ್ಗೆ ಹೇಗಿದ್ದಾರೆ ಅಪ್ಡೇಟ್ ಬೇಕಿತ್ತು ಅಂತ ಹೇಳಬೇಕಾದ್ರೆ, ಅವರಿಗೆ ಇನ್ನೂ ಸಹ ಪ್ರಜ್ಞೆ ಬಂದಿಲ್ಲ, ಕೋಮಾದಲ್ಲೇ ಬರ್ ಕೋಮಾದಲ್ಲಿದ್ದಾರೆ, ಒಂದೊಂದು ಸಲ ಪ್ರಜ್ಞೆ ಬಂದು ಏನೋ ಏನೋ ಮಾತಾಡ್ತಾರೆ, ನಂತರ ವಾಪಸ್ ಕೋಮಕ್ಕೆ ಹೋಗಿಬಿಡ್ತಾರೆ ಅಂತ ಹೇಳಬೇಕಾದ್ರೆ ಶ್ರವಣ್ ಹೇಳ್ತಾನೆ, ನನಗೆ ಪುರುಷೋತ್ತಮ್ ಏನು ಹೇಳಿದ್ದಾರೆ ಅಂತ ಗೊತ್ತಾಗಬೇಕು, ಯಾಕೆಂದರೆ ನನಗೆ ನನ್ನ ಭವಿಷ್ಯ ಅವನಲ್ಲಿ ಅಡಗಿದೆ, ನನಗೆ ದಯವಿಟ್ಟು ನೀವು ಅವನು ಎದ್ದ ಕೂಡಲೇ ಮಾತಾಡುವ ವಿಷಯವನ್ನು ರೆಕಾರ್ಡಿಂಗ್ ಮಾಡಿ ಅಂತ ಹೇಳಬೇಕಾದ್ರೆ ಅದೆಲ್ಲ ಸಾಧ್ಯ ಇಲ್ಲ, ಅದು ಮಾಡಲಿಕ್ಕಿಲ್ಲ ಅಂತ ಹೇಳಬೇಕಾದ್ರೆ ನನಗೆ ಸಹ ಗೊತ್ತು, ನಾನೊಬ್ಬ ಪೊಲೀಸರ ಆಫೀಸರಾಗಿ ನಂಗೆ ಗೊತ್ತುಂಟು, ಆದರೆ ನಾನು ಏನು ಮಾಡುವುದು, ನನ್ನ ಮಗಳಿಗೋಸ್ಕರ ಇದೆಲ್ಲ ಮಾಡಲೇ ಬೇಕಾಗಿದೆ. ನೀವು ಅವರು ಎಚ್ಚರ ಆದ ನಂತರ ಶ್ರವಣ್ ಅಂತ ಹೇಳಿ ನೋಡಿ, ಆಗ ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ ನನಗೆ ಕಾಲ್ ಮಾಡಿ ಅಂತ ಹೇಳಿದಾಗ ನಾನು ಅಷ್ಟೊತ್ತಿಗೆ ಬರ್ತೇನೆ ಅಂತ ಹೇಳಬೇಕಾದ್ರೆ ನರ್ಸ್ ಆಯಿತು, ನಿಮ್ಮ ನಂಬರನ್ನು ನಾನು ಸೇವ್ ಮಾಡ್ಕೊಂಡಿರ್ತೇನೆ, ಪುರುಷ ಪುರುಷೋತ್ತಮಿಗೆ ಪ್ರಜ್ಞೆ ಬಂದ ನಂತರ ನಿಮಗೆ ನಾನು ಅಪ್ಡೇಟ್ ಕೊಡ್ತಾ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಸಂಗೀತನ ಹತ್ರ ಹೇಳ್ತಾಳೆ, ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ, ದೇವಯಾನಿ ಮೇಡಮ್ಗೆ ಜ್ಯೂಸ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ, ಮಾತ್ರೆ ಸಹ ಫ್ರಿಜ್ನಲ್ಲಿ ಇಟ್ಟಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ, ಸಾಂಬಾರೆಲ್ಲ ಮಾಡಿಟ್ಟಿದ್ದೇನೆ, ಎಲ್ಲನೂ ರೆಡಿಯಾಗಿದೆ, ಡಿಕಾಷನ್ ಎಲ್ಲ ಹಾಕಿಟ್ಟಿದ್ದೇನೆ, ಹಾಲೆಲ್ಲ ಕಾಯಿಸಿಟ್ಟಿದ್ದೇನೆ ಅಂತ ಹೇಳಬೇಕಾದ್ರೆ ಆಯ್ತಪ್ಪ ಅಂತ ಇಷ್ಟೆಲ್ಲ ನೀನೊಬ್ಬಳೇ ಮಾಡಿದ್ದೆ ಅಂತ ಹೇಳಬೇಕಾದ್ರೆ ಅಜ್ಜಿ ಹೇಳ್ತಾಳೆ, ಅವಳದೇ ಅಧಿಕಾರ, ಯಾರ ಕೈಯಲ್ಲಿಯೂ ಆಡಳಿತ ಇಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಸಹ ಬರ್ತಾನೆ. ಸಂಗೀತ ಹೇಳ್ತಾಳೆ, ಅಮ್ಮ ಇದರಲ್ಲಿ ಅಧಿಕಾರ ಆಡಳಿತ ಏನೂ ಇಲ್ಲ, ಭೂಮಿ ಪ್ರೀತಿಯಿಂದ ಮಾಡಿದಾಳೆ ಹೇಳ್ತಾಳೆ. ಅಜಿತ್ ಭೂಮಿ ಹತ್ರ ಹೇಳ್ತಾನೆ, ಚಿನ್ನ ಆಯ್ತಾ ಮಾತಾಡಿದ ಅಂತ ಹೇಳ್ಬೇಕಾದ್ರೆ ಆಯ್ತಾ ಅಂತ ಹೇಳಿ ಭೂಮಿ ಅಜಿತ್ ಪಕ್ಕ ಬರ್ತಾಳೆ. ಪ್ರೀತಿಯಿಂದ ಮಾತಾಡ್ಕೊಂಡು ಹೆಗಲ ಮೇಲೆ ಕೈ ಹಾಕ್ಕೊಂಡು ಹೋಗ ಹೋಗ್ತಾ ಇರಬೇಕಾದ್ರೆ ಅಂಜನಾ ಸಹ ಅಲ್ಲಿಗೆ ಬರ್ತಾರೆ. ನಂತರ ಹೊರಗಡೆ ಬಂದ ನಂತರ ಅಜಿತ್ ಮತ್ತು ಭೂಮಿ ಕೋಳಿ ಜಗಳ ಆಡ್ತಾರೆ. ಭೂಮಿ ಹೇಳ್ತಾರೆ, ನೀವು ಸಿಕ್ಕಿ ಸಿಕ್ಕಿದ ಚಾನ್ಸ್ ಅಂತೇಳಿ ನನ್ನ ಹೆಗಲ ಮೇಲೆ ಕೈ ಹಾಕ್ತಿದ್ದೀರ ಅಂತ ಹೇಳ್ಬೇಕಾದ್ರೆ ನೀನು ನೋಡು ಮೊನಾಲಿಸಾ ಆ್ಯಂಟಿಕ್ ಪೀಸ್ ಥರ ಇದ್ದೀಯಾ ಅಂತ ಅಜಿತ್ ಸಹ ರೇಗಿಸ್ತಾನೆ. ದಾಂಪತ್ಯ ಎನ್ನುವುದು ಕಲ್ಚರಲ್ ಡ್ರಾಮಾ ಆಗಿರಬೇಕು, ಅದು ಸಹ ನ್ಯಾಚುರಲ್ ಆಗಿರಬೇಕು. ಅಂಜನ ಬಂದದ್ದು ಕಾಣಿಸ್ಲಿಲ್ವ ನಿನಗೆ ಅಂತ ಹೇಳ್ಬೇಕಾದ್ರೆ ಭೂಮಿ ಅಂಜನ ಬಂದುಬಿಟ್ರೆ ಮುಟ್ಕೊಂಡು ಮಾತಾಡ್ಬೇಕಂತ ಹೇಳ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ನೀನೇನು ಸವೆದು ಹೋಗ್ತೀಯಾ ಅಂತ ಹೇಳಿದಾಗ ಸಂಗೀತ ಬಂದು ಬಾಸ್ಕೆಟ್ ಕೊಟ್ಟು ನೀವು ಇಬ್ಬರು ಜಗಳ ಆಡ್ತಿದ್ದೀರಾ ಅಂತ ಕೇಳಬೇಕಾದ್ರೆ ಏನು ಇಲ್ಲ ಅಮ್ಮ ಅಂತ ಹೇಳ್ಬೇಕಾದ್ರೆ ಸಂಗೀತ ಹೇಳ್ತಾನೆ, ಗಂಡ ಹೆಂಡತಿ ಅಂದ ಮೇಲೆ ಜಗಳ, ಪ್ರೀತಿ, ಮನಸ್ತಾಪ ಎಲ್ಲನೂ ಇರಬೇಕು, ಅದರಿಂದ ಮಾತ್ರ ನೂರಾರು ಕಾಲ ಚೆನ್ನಾಗಿ ಬಾಳಲಿಕ್ಕೆ ಆಗುವುದು, ಒಟ್ಟಿಗೆ ಇರಲಿಕ್ಕೆ ಆಗುವುದು ಅಂತ ಹೇಳಬೇಕಾದ್ರೆ ಆಯ್ತಂತ ಹೇಳ್ತಾರೆ. ಬಾಸ್ಕೆಟ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಸಂಗೀತ ಹೋದ ನಂತರ ಅಜಿತ್ ಹೇಳ್ತಾನೆ, ಇನ್ನು ನಾನು ನೀನು ಜಗಳ ಆಡೋಂಗಿಲ್ಲ ಅಂತ ಹೇಳ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಯಾಕೆ ಅಂತ ಹೇಳ್ಬೇಕಾದ್ರೆ ಹೇಳಿಲ್ವ ಜಗಳ ಆಡಿದರೆ ಸಂಬಂಧ ಗಟ್ಟಿಯಾಗುತ್ತೆ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಇನ್ನು ಮುಂದೆ ನಾನು ಮತ್ತು ನೀವು ಫ್ರೆಂಡ್ಸ್ ಅಂತ ಹೇಳ್ಬೇಕಾದ್ರೆ ಅಜಿತ್ ಸಹ ಖುಷಿಯಿಂದ ಓಕೆ ಅಂತ ಹೇಳಿ ಅಲ್ಲಿಂದ ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾರೆ.
ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದ ನಂತರ ಅಲ್ಲಿ ಒಬ್ಬ ವ್ಯಕ್ತಿ ಕೇಳ್ತಾನೆ, ಭೂಮಿ ನಿನಗೆ ಯಾರೋ ಕತ್ತಿ ಮಸಿದ್ರಂತ ಹೇಳ್ಬೇಕಾದ್ರೆ ಸತ್ಯ ಹೇಳ್ತಾನೆ, ನೀನು ಎಷ್ಟು ರಿಸ್ಕ್ ಇದ್ದರೂ ಯಾಕೆ ಹೊರಗೆ ಬರ್ತೀಯ ಅಂತ ಹೇಳಬೇಕಾದ್ರೆ ಕಾನ್ಸ್ಟೇಬಲ್ ಹೇಳ್ತಾಳೆ, ಭೀಮನಂತ ಗಂಡ ಇರಬೇಕಾದ್ರೆ ಯಾಕೆ ಭಯ ಪಡಬೇಕು ಅಂತ ಹೇಳಿದಾಗ ಅವರು ಭೀಮ ಅಲ್ಲ ರಾಮ ಅಂತ ಹೇಳ್ತಾಳೆ.
ಪೊಲೀಸ್ ಸ್ಟೇಷನ್ ಒಳಗೆ ಫಾಸ್ಟಾಗಿ ಬಂದು ಕೋಪದಲ್ಲಿ ಕೂತ್ಕೊಳ್ತಾನೆ. ಆಗ ಸತ್ಯ ಹೇಳ್ತಾನೆ, ನೀನು ಇಷ್ಟೊತ್ತಿಗೆ ಚೆನ್ನಾಗಿದ್ದೆಯಲ್ಲ, ಈಗ ಹೇಗಾಯಿತು ನಿನಗೆ ಅಂತ ಪ್ರಶ್ನಿಸುತ್ತಾನೆ.
ಎದ್ದು ನಿಂತು ಫೋನ್ ಮಾಡಲು ಮುಂದಾದಾಗ ಸತ್ಯ ಕೇಳ್ತಾನೆ, ಯಾರಿಗೆ ನೀನು ಫೋನ್ ಮಾಡೋದು ಅಂತ ಕೇಳ್ತಿರ್ತಾನೆ. ಇತ್ತ ಭೂಮಿ ಲಕ್ಷ್ಮಿ ಹತ್ರ ಹೇಳ್ತಾಳೆ, ನಾನು ಟೀ ಮಾಡದೆ ತುಂಬ ದಿನ ಆಯ್ತಲ್ವಾ ಅಂತ ಹೇಳಬೇಕಾದ್ರೆ ಅಜಿತ್ ಹೇಳ್ತಾನೆ, ಅವಳು ಫೋನ್ ಯಾಕೆ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಬೇಕಾದ್ರೆ ವಾಪಸ್ ಫೋನ್ ಮಾಡಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರು ಯಾಕೆ ಫೋನ್ ಮಾಡಿರ್ಬೋದು ಅಂತೇಳಿ ಒಳಗೇನೆ ಬರ್ತಾಳೆ. ಯಾಕೆ ನಿನಗೆ ಫೋನ್ ರಿಸೀವ್ ಮಾಡಲಿಕ್ಕೆ ಆಗಲ್ವ ಅಂತ ಕೇಳಬೇಕಾದ್ರೆ ನೀವು ಯಾಕೆ ಫೋನ್ ಮಾಡಿದೆ ಅಂತ ನೋಡೋಕ್ಕೆ ಬಂದೆ ಅಂತ ಅಜಿತ್ನನ್ನು ಪ್ರಶ್ನಿಸುತ್ತಾಳೆ. ಯಾಕೆ ನನ್ನ ಹತ್ರ ಬಾಕ್ಸನ್ನು ನೀವೇ ಬಂದು ತಗೊಂಡೋಗ್ತೀರ ಅಥವಾ ನಾನೇ ತರಲಿ ಅಂತ ಸ್ವಂತ ಹೆಂಡತಿ ಥರ ಯಾಕೆ ಆ ಥರ ಮಾತಾಡಿದ್ಯಾ ಅಂತ ಕೋಪದಿಂದ ಬೈತಾನೆ. ಆಗ ಭೂಮಿ ಹೇಳ್ತಾಳೆ, ನೀವು ತಾಳಿ ಕಟ್ಟಿದ್ದೀರಲ್ಲ, ಆ ಧರ್ಮವನ್ನು ನಾನು ಪಾಲಿಸ್ತಿದ್ದೇನೆ ಅಂತ ಹೇಳಬೇಕಾದ್ರೆ ನಾನೇನು ನಿನ್ನದು ಆ ಥರ ಎಲ್ಲ ಮಾತಾಡಲಿಲ್ಲ, ನಾನೊಂದು ಹೇಳಿದ್ದು ಬೇರೆ, ನೀನೇ ಒಂದು ಬೇರೆ ರೀತಿಯಾಗಿ ಹೇಳ್ತಿದ್ದೀಯಾ ಅಂತ ಹೇಳ್ತಾನೆ. ಭೂಮಿ ಹೇಳ್ತಾಳೆ, ನೀವು ಮದುವೆಗಿಂತ ಮುಂಚೆನೇ ಆಗ್ಬೋದು ಸ್ವಲ್ಪ ಬೈತಿದ್ರಿ, ಆದರೆ ಈಗ ಆಗಲ್ಲ, ತುಂಬ ಬೈತಿದ್ದೀರಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ಇವರ ಒಂದು ಕೋಳಿ ಜಗಳವನ್ನು ನೋಡಿ ಸತ್ಯನಿಗೆ ಏನು ಮಾಡಬೇಕಂತ ಗೊತ್ತಾಗದೆ ಅವರಿಬ್ಬರನ್ನೇ ನೋಡ್ತಾ ಇರ್ತಾನೆ. ಭೂಮಿ ಹೇಳ್ತಾಳೆ, ನೀವು ರೋಪ್ ಎಲ್ಲ ಹಾಕಬೇಡಿ, ರೋಪ್ ಎಲ್ಲ ಹಾಕಿದರೆ ಏನು ಮಾಡ್ತೀನಿ ಗೊತ್ತಾ ನಿಮಗೆ, ಏನು ಮಾಡ್ತೀಯಾ ಅಂತ ಅಜಿತ್ ಅವಳ ಹತ್ತಿರ ಬರ್ತಾನೆ. ಸತ್ಯ ಎದ್ದು ನಿಂತು ಭೂಮಿ ಹತ್ರ ಹೇಳ್ತಾನೆ, ಏನು ಬೇಕಾದರೂ ಮಾಡ್ತೇನೆ ಅಂತ ಹೇಳ್ತಾನೆ. ಅವನು ಹೇಳಿದ ಹಾಗೇನೆ ರಿಪೀಟ್ ಮಾಡ್ತಾಳೆ. ಇತ್ತ ಅಜಿತ್ ಸಹ ಹಾಗೇನೆ ಸತ್ಯ ಏನು ಹೇಳ್ತಾನೆ ಅದೇ ರೀತಿ ರಿಪೀಟ್ ಮಾಡ್ತಾನೆ. ಭೂಮಿ ಮತ್ತು ಅಜಿತ್ ಇಬ್ಬರು ಮುಖ ಮುಖ ಸತ್ಯನನ್ನೇ ನೋಡ್ತಾರೆ. ನಂತರ ಸತ್ಯಣ್ಣ ಅಂತ ಅವನಿಗೆ ಹೊಡಿಲಿಕ್ಕೆ ಹೋದಾಗ ಸತ್ಯ ಅಲ್ಲಿಂದ ತಪ್ಪಿಸಿ ಹೋಗಿ ಇಬ್ಬರು ಡಿಕ್ಕಿ ಹೊಡಿತಾರೆ. ಇಬ್ಬರು ಸಹ ಸತ್ಯಣ್ಣ ಅಂತ ಕೂಗಿದಾಗ ನಿಮ್ಮ ಮುಂದೆ ನಾನು ಬರಲ್ಲ ಅಂತ ಅಲ್ಲಿಂದ ಹೋಗ್ತಾನೆ. ನಂತರ ಭೂಮಿ, ಸಾಹೇಬ್ರೆ ಒಂದು ಸಲ ಡಿಕ್ಕಿ ಹೊಡೆದ್ರೆ ಕೊಂಬು ಬರುತ್ತೆ, ಇನ್ನೊಂದು ಸಲ ಹೊಡಿಲ್ಲ ಅಂತ ಹೇಳಬೇಕಾದ್ರೆ ಅಜಿತ್ ಕೋಪದಿಂದ ಬಾ ಬಾ ಹೊಡಿ ಅಂತ ಅವಳ ಹತ್ರ ಬಂದಾಗ ಭೂಮಿ ಅಲ್ಲಿಂದ ತಪ್ಪಿಸಿಕೊಂಡು ಹೊರಗೆ ಹೋಗ್ತಾಳೆ. ಈತ ತರಕಾರಿ ಕಟ್ ಮಾಡ್ತಾ ಇರಬೇಕಾದ್ರೆ ಅಜ್ಜಿ ಬಂದು, ಏನಿದು ಸೈಲೆಂಟ್ ಆಗಿದೆ ಮನೆ ಅಂತ ಹೇಳಬೇಕಾದ್ರೆ ಅಂಜನ ಹೇಳ್ತಾಳೆ, ಅಜ್ಜಿ ಸೈಲೆಂಟ್ ಆಗಲ್ಲ ಪ್ಲೆಸೆಂಟ್ ಆಗಿ ಇದೆ ಅಂತ ಹೇಳ್ತಾಳೆ. ಅಂಜನ ಹೇಳ್ತಾಳೆ, ನಿಶಬ್ದವಾಗಿರುವುದಕ್ಕೂ ಪ್ರಶಾಂತವಾಗಿರುವುದಕ್ಕೂ ವ್ಯತ್ಯಾಸ ಇದೆ ಅಜ್ಜಿ ಅಂತ ಹೇಳಬೇಕಾದ್ರೆ ಅದೇ ಯಾಕೆ ಅಂತ ಪ್ರ ಅಜ್ಜಿ ಪ್ರಶ್ನಿಸುತ್ತಾಳೆ. ಅವಳು ಇಲ್ಲಲ್ವಾ, ಹಾಗಾಗಿ ಮನೆ ತುಂಬ ಪ್ರಶಾಂತವಾಗಿದೆ, ಅವಳಿದ್ದಿದ್ರೆ ಮನೆಯನ್ನು ಗಡಿಬಿಡಿ ಮಾಡಿ ಗಡ್ಬಡ್ ಮಾಡಿ ಬಿಡ್ತಿದ್ಲು ಅಂತ ಅಂಜನ ಹೇಳ್ತಾಳೆ. ಈಗ ಈ ಮನೆ ದೇವ್ರ ಮನೆ ಇದ್ದಂಗೆ ಇದೆ ಅಂತೇಳಿ ಅಜ್ಜಿ ಮತ್ತು ಸಂಗೀತ ಇದ್ದಲ್ಲಿಗೆ ಬಂದು ಅವರ ಪಕ್ಕನೇ ಕುಳಿತುಕೊಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಈಗಿರುವ ಮನೆಯನ್ನು ಯಾರು ದೇವ್ರ ಮನೆ ಅನ್ನಲ್ಲ, ಇದನ್ನು ಭೂತ್ ಬಂಗ್ಲೆ ಅಂತ ಹೇಳ್ತಾರೆ. ಮಂತ್ರಘೋಷ, ಗಂಟೆ ಶಬ್ದ, ಪ್ರಾರ್ಥನೆ
ಇರದೆ ಯಾವ ದೇವ್ರ ಮನೆಯೂ ಇರಲ್ಲ ಅಂಜು ಅಂತ ಅವಳ ಹತ್ರ ಹೇಳ್ತಾಳೆ. ಅಂಜು ಸಂಗೀತನ ಹತ್ರ ಕೇಳ್ತಾಳೆ, ನಿಮಗೆ ಅವಳು ಇದ್ದಿದ್ರೆ ಬೇಜಾರಾಗ್ತಿರ್ಲಿಲ್ವ ಅಂತ ಕೇಳಬೇಕಾದ್ರೆ, ಇಲ್ಲ ಅಜ್ಜು, ಅವಳ ಗೆಜ್ಜೆ ಸದ್ದು, ಮುದ್ದ ನಗು, ಅವಳ ಮಾತು ಇದೆಲ್ಲ ನನಗೆ ತುಂಬಾ ಖುಷಿ ಕೊಡ್ತಿತ್ತು, ನನಗೆ ಯಾವತ್ತೂ ಬೇಜಾರಾಗ್ತಿಲ್ಲ ಅಂತ ಹೇಳ್ತಾಳೆ. ಆದರೆ ಇವತ್ತು ತುಂಬ ಬಿಕೋ ಅನಿಸ್ತಿದೆ ಮನೆ, ಅಮ್ಮ ನಿಮಗೂ ಸಹ ಆ ಥರನೇ ಅನಿಸ್ತಿದೆ ಅಲ್ವಾ ಅಂತ ಹೇಳಬೇಕಾದ್ರೆ ಅಂಜು, ಇಲ್ಲ ಅಜ್ಜಿಗೆ ಯಾವುದೇ ರೀತಿಯ ರೀತಿಯಲ್ಲಿ ಆ ಥರ ಅನಿಸ್ತಿಲ್ಲ ಅಲ್ವ ಅಜ್ಜಿ, ನೀನು ಹೇಳು ಅಜ್ಜಿ ಅಂತ ಹೇಳ್ತಿರ್ಬೇಕಾದ್ರೆ ಅಜ್ಜಿಗೆ ಏನೂ ಹೇಳಲು ತೋಚದೆ ಸಂಗೀತನ ಹತ್ರ ಹೇಳ್ತಾಳೆ, ನನಗೊಂದು ಟೀ ಮಾಡ್ಕೊಂಡು ಬಾ ಅಂತ ಹೇಳ್ಬೇಕಾದ್ರೆ ಸಂಗೀತ ಆಯ್ತಾ ಅಂತೇಳಿ ಅಲ್ಲಿಂದ ಹೊರಡ್ತಾಳೆ. ಅಜ್ಜಿ ಸಂಗೀತನನ್ನು ಕರೆದು ನನಗೆ ಆ ಟೀ ಮಾಡ್ತಾಳಲ್ಲ ಅವಳ ಥರನೇ ಟೀ ಮಾಡಬೇಕಂತ ಹೇಳ್ಬೇಕಾದ್ರೆ ಸಂಗೀತಗೆ ತುಂಬ ಖುಷಿಯಾಗುತ್ತೆ. ಆಯ್ತಂತೇಳಿ ಅಲ್ಲಿಂದ ಹೊರಡ್ತಾಳೆ. ಇತ್ತ ಅಂಜನನಿಗೆ ತುಂಬ ಬೇಜಾರವಾಗುತ್ತೆ. ಭೂಮಿ ಟೀ ಸ್ಟಾಲ್ ಹತ್ರ ಕಜ್ಜಾಯ ಮಾಡ್ತಾ ಇರ್ತಾಳೆ. ಅಜಿತ್ ಅವಳಿದ್ದಲ್ಲಿಗೆ ಬಂದು ಏಯ್ ಅಂತ ಕರೆದು ನಂತರ ಸುಧಾರಿಸಿಕೊಂಡು, ಭೂಮಿ ಏನು ಮಾಡ್ತಿದ್ದೀಯ ಅಂತ ಹೇಳ್ಬೇಕಾದ್ರೆ, ನಾನು ಕಜ್ಜಾಯ ಮಾಡ್ತಿದ್ದೇನೆ, ಕಾಣಿಸ್ತಿಲ್ವ ಅಂತ ಹೇಳ್ಬೇಕಾದ್ರೆ ಅದು ಕಾಣಿಸ್ತಿದೆ, ಇಲ್ಲಿ ಯಾಕೆ ಮಾಡ್ತಿದ್ದೀಯಾ, ಮನೆಯಲ್ಲಿ ಮಾಡಬೇಕಿತ್ತಂತ ಹೇಳ್ಬೇಕಾದ್ರೆ ಹಾಗೇನಿಲ್ಲ, ಮನೆಯಲ್ಲೆಲ್ಲ ಮಾಡಬೇಡ ಅಂತ ಹೇಳ್ತಾನೆ. ನಾನು ಇಲ್ಲೇ ಮಾಡ್ತೇನೆ ಬಿಡಿ ಅಂತ ಹೇಳ್ಬೇಕಾದ್ರೆ ಅಜಿತ್ ಸ್ಮೈಲ್ ಕೊಡುತ್ತಾ, ಇಲ್ಲೆಲ್ಲ ಆಚೆ ಈಚೆ ಮಕ್ಕಳು ಮರಿ ಓಡಾಡ್ತಾ ಇರ್ತಾರಲ್ವ, ಅವರಿಗೆಲ್ಲ ಮೈಗೆ ಬಿಸಿ ತಾಗಲ್ವಾ ಅಂತ ಹೇಳ್ತಾನೆ. ಲೇಡಿ ಕಾನ್ಸ್ಟೇಬಲ್ ಹೇಳ್ತಾರೆ, ಹಾಗಾದರೆ ಕಜ್ಜಾಯನ ಮನೇಲಿ ಮಾಡಲಿ ಬಿಡಿ ಸರ್ ಅಂತ ಹೇಳಬೇಕಾದ್ರೆ ಅಜಿತ್ ಆಯಿತು, ಇನ್ನು ಮುಂದೆ ಮನೆಯಿಂದಲೇ ಕಜ್ಜಾಯ ಮಾಡ್ಕೊಂಡು ಬಾ ಅಂತ ಅಜಿತ್ ಭೂಮಿಗೆ ಹೇಳಿದಾಗ ಆಯ್ತಂತ ಹೇಳ್ತಾರೆ. ಭೂಮಿ ಅಜಿತ್ನ ಹತ್ರ thanks ಅಂತ ಹೇಳಿ ಅವನ ಹತ್ರ ಟಿಫಿನ್ ಬಾಕ್ಸ್ ಕೊಡ್ತಾಳೆ. ನಂತರ ಅಜಿತ್ನನ್ನು ಕರೆದು, ಸರ್ ಒಂದು ನಿಮಿಷ ನಿಮಗೆ ಕಜ್ಜಾಯ ಕೊಡ್ತೇನೆ ತಿನ್ನಿ ಅಂತ ಹೇಳಬೇಕಾದ್ರೆ ನನಗೆ ಈಗ ಬೇಡ ಅಂತ ಹೇಳಿ ಅಲ್ಲಿಂದ ತಿಂತೇನೆ ಅಂತೇಳಿ ಹೊರಡ್ತಾನೆ. ನಂತರ ಲೇಡಿ ಕಾನ್ಸ್ಟೇಬಲ್ ಹೇಳ್ತಾಳೆ, ಭೂಮಿ ಸಾಹೇಬ್ರಿಗೆ ನೀನೇ ಕಜ್ಜಾಯ ಕೊಡಬೇಕೇನೋ ಅದಕ್ಕೆ ಆ ಥರ ಹೇಳ್ತಿದ್ದಾರೆ ಅಂತ ಹೇಳಬೇಕಾದ್ರೆ, ಇಲ್ಲಕ್ಕ ನಾನು ಕೊಡೋದಾದರೆ ಅವಳಿಗೆ ನಾಲ್ಕು ನಾಲ್ಕು ಕಜ್ಜಾಯ ತಿನ್ನಿಸ್ತೇನೆ ಅಂತ ಹೇಳಿ ನಗ್ತಾಳೆ. ಮನೆಯಲ್ಲಿ ಅಂಜನಾ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಪ್ಪು ಬಂದು ಏನು ಯೋಚನೆ ಮಾಡ್ತಿದ್ದೀಯ ಅಂತ ಹೇಳ್ಬೇಕಾದ್ರೆ ಅವಳು ಹೇಳ್ಕೊಂಡು ಹೋದ್ಲಲ್ಲ ಅದನ್ನು ಯೋಚನೆ ಮಾಡ್ತಿದ್ದೆ, ಇಲ್ಲೇ ನುಲಿತಿದ್ರು ಅಲ್ಲಿ ನಲಿಯದಿರ್ತಾರಾ ಅಂತ ಹೇಳ್ತಾಳೆ. ಹೇಳ್ತಾನೆ ಅಲ್ಲೆಲ್ಲ ಅವನು ಆ ಥರ ಮಾಡಲಿಕ್ಕೆ ಸಾಧ್ಯನಿಲ್ಲ, ಯಾಕೆಂದರೆ ಅವನು ಕೆಲಸದ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್, ಅದಲ್ಲದೆ ಪೊಲೀಸ್ ಸ್ಟೇಷನಲ್ಲಿ ಜನಗಳು ತುಂಬ ಇರುತ್ತಾರೆ. ಆಗ ಅಂಜು ಹೇಳ್ತಾಳೆ, ನನಗೆ ಅದನ್ನೆಲ್ಲ ಸಹಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ, ಅವರು ಏನು ಮಾಡ್ತಿದ್ದಾರೆ ಅಂತ ಅಲ್ಲಿಯೇ ನಾವು ನೋಡೋಣ ಅಂತ ಅಪ್ಪನನ್ನು ಒತ್ತಾಯಿಸ್ತಾಳೆ. ಆಯ್ತಂತ ಹೇಳ್ತಾಳೆ. ನಂತರ ಅಂಜು ಹೇಳ್ತಾಳೆ, ನಾವು ಮಾಮ ಹತ್ರ ಹೇಳಬೇಕಾದ್ರೆ ಶಾಪಿಂಗ್ ಅಂತ ಹೇಳೋಣ, ಸತ್ಯ ಹೇಳೋದು ಬೇಡ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಶ್ರವಣ್ ಮೇಲೆ ಬರ್ತಿರ್ಬೇಕಾದ್ರೆ
ಅಂಜನನ ಹತ್ರ ಹೇಳ್ತಾನೆ, ಕಂದ ನನ್ನ ಮೊಬೈಲ್ ಒಂದು ಚಾರ್ಜಿಗೆ ಹಾಕ್ಬಿಡು, ನನ್ನ ಚಾರ್ಜ್ ಖಾಲಿಯಾಗಿದೆ ಅಂತೇಳಿ ಫೋನನ್ನು ಅವಳ ಹತ್ರ ಕೊಟ್ಟು ಅವನು ಕೆಳಗೆ ಹೋಗ್ತಾನೆ. ನಂತರ ಅಂಜನಾ ರೂಮಿಗೆ ಬಂದು ದೇವಯ್ಯನ ಹತ್ರ ಮೊಬೈಲ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಅಜಿತ್ ಟಿಫಿನ್ ಓಪನ್ ಮಾಡಿದಾಗ ಎಲ್ಲ ಬಾಕ್ಸಲ್ಲಿಯೂ ಸಹ ಚಪಾತಿ ಇರುತ್ತೆ, ಸಾಂಬಾರಾಗಲಿ ಪಲ್ಯ ಆಗಲಿ ಇರುವುದಿಲ್ಲ. ಗೀತನನ್ನು ಕರೆದು ಅಜಿತ್, ಗೀತಾ ಭೂಮಿಯ ಹತ್ರ ಹೇಳು ಅವಳಲ್ಲಿರುವ ಟಿಫಿನ್ ಬಾಕ್ಸ್ ತಗೊಂಡು ಒಳಗೆ ಬರಲಿಕ್ಕೆ ಅಂತ ಹೇಳಬೇಕಾದ್ರೆ ಆಯ್ತಾ ಅಂತ ಹೇಳಿ ಗೀತಾ ಅಲ್ಲಿಂದ ಹೊರಡ್ತಾಳೆ. ಗೀತಾ ಬಂದು ಭೂಮಿ ಹತ್ರ ಹೇಳ್ತಾಳೆ, ಸಾಹೇಬರಿಗೆ ಟಿಫಿನ್ ಬಾಕ್ಸ್ ಕೊಡಬೇಕಂತ ಹೇಳಬೇಕಾದ್ರೆ ನಾನು ಆಗಲೇ ಅವರಿಗೆ ಕೊಟ್ಟಿದ್ನಲ್ಲ ಅಂತ ಹೇಳಬೇಕಾದ್ರೆ ನಿಮ್ಮ ಬಾಸು ತಗೊಂಡು ಬರಬೇಕಂತ ಹೇಳಿ ಅಲ್ಲಿಂದ ಗೀತಾ ವಾಪಸ್ ಸ್ಟೇಷನ್ಗೆ ಬರ್ತಾಳೆ. ಯೋಚನೆ ಮಾಡ್ತಾಳೆ, ಸಾಹೇಬರು ಸುಮ್ಮ ಸುಮ್ಮನೆ ನನ್ನನ್ನು ಯಾಕೋ ಕರೆಯಲ್ಲ, ಏನೋ ಇರಬೇಕಂತ ಹೇಳಿ ಒಳಗೆ ಟಿಫಿನ್ ಹಿಡ್ಕೊಂಡು ಹೋಗ್ತಾಳೆ. ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.